ಸರ್, ಕಾಂಗ್ರೆಸ್ನವರು ಬೇಕಾದ್ರೆ ಗಾಂಧೀಜಿಯವರ ಕೈ ಹಾಕಂಗ.
ಸರ್, ಏನಾದರೂ ವಿಶೇಷ ಪ್ಯಾಕೇಜ್ ಏನಾದರೂ ಘೋಷಣೆ ಆಗುತ್ತಾ ಈ ಸಮಾವೇಶ? ವಿಶೇಷ ಪ್ಯಾಕೇಜ್ ಏನಾದರೂ ಘೋಷಣೆ ಮಾಡ್ತೀರಾ?
ಏನು ಪ್ಯಾಕೇಜು ಅಂದರೆ?
ವಿಶೇಷ ಕೊಡುಗೆ ಬೆಳಗಾವಿಗೆ.
ಕೊಡುಗೆ ಸರ್, ಬೆಳಗಾವಿಗೆ ಏನಾದರೂ ಕೊಡುಗೆ?
ಸುಮ್ಮನೆ ಅಂದ್ರೆ ರ್ಯಾಲಿ ಮಾಡಿ ಹೋಗ್ಬಿಡ್ತಾ ಅಂತ ಜನರ
ಇದ್ರಲ್ಲಿ ಮಾಡಲ್ಲ ನಾವು.
ಇದು ಕೊಡುಗೆ ಘೋಷಣೆ ಮಾಡೋ ಸಮಾವೇಶ ಅಲ್ಲ.
ಆರೋಪ.
ಇದು 100 ವರ್ಷಗಳ ಹಿಂದೆ ನಡೆದಿತ್ತಲ್ಲ, ಆ ಅಧಿವೇಶನದ ಜ್ಞಾಪಕಾರ್ಥವಾಗಿ ನಡೀತಕ್ಕಂಥ ಸಮಾವೇಶ.
ವಿಚಾರಧಾರೆಗಳು.
ಅದೇ ದೊಡ್ಡ ಕೊಡುಗೆ.
ಸರ್, ಸರ್ಕಾರದವರು ಗಾಂಧೀಜಿಯವರು ಬೇಕಾದ್ರೆ ಅಧಿವೇಶನ ಮಾಡ್ಕೊಳ್ಳಿ, ಅಂಬೇಡ್ಕರ್ ಅವ್ರು ಯಾಕೆ ತಗೋತಾ ಇದ್ದಾರೆ ಕಾಂಗ್ರೆಸ್ನವರು? ಕಾಂಗ್ರೆಸ್ನವರು ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ, ಅವರ ಅಧಿವೇಶನ ನಡೆಸಕ್ಕೆ ಅವ್ರಿಗೆ ಯಾವುದೇ ಹಕ್ಕಿಲ್ಲ ಅನ್ನೋ ಪ್ರಹ್ಲಾದ್ ಜೋಶಿ ಅವರು ಆರೋಪ.
ಯಾರು ಕಾಂಗ್ರೆಸ್? ಯಾರು ಹೇಳ್ತಾ ಇರೋದು?
ಪ್ರಹ್ಲಾದ್ ಜೋಶಿ ಅವರು.
ಪ್ರಹ್ಲಾದ್ ಜೋಶಿ. ಪಾಪ ಪ್ರಹ್ಲಾದ್ ಜೋಶಿ ಅವರಿಗೆ ಇತಿಹಾಸ ಗೊತ್ತಿಲ್ಲ, ಇತಿಹಾಸ ಗೊತ್ತಿಲ್ಲ. ಅವರು ಗೋಲ್ವಾಲ್ಕರ್ರು, ಸಾವರ್ಕರ್ರು ಸಂವಿಧಾನ ಜಾರಿಯಾದಾಗ ಏನು ಮಾತಾಡಿದ್ರು ಅಂತ ಗೊತ್ತಿದೆಯಾ ಅವ್ರಿಗೆ? ಕೇಳ್ದೆ ನೀನು ಅದನ್ನು? ನೀನು ಕೇಳಿಲ್ಲ, ಅದು ಹೇಳಿಲ್ಲ ಅವರು, ಗೊತ್ತಿಲ್ಲ ಅದಕ್ಕೆ. ನಿನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ.
ಸರ್ಕಾರದ ದುಡ್ಡಲ್ಲಿ
RSSನವರು ಸರ್ಕಾರದ ಫಂಕ್ಷನ್ ಬೇರೆ, ಇದು ಅಧಿವೇಶನ ನಡೀತಾ ಇರ್ತಕ್ಕ, ಈ ಸಮಾವೇಶ ನಡೀತಾ ಇರ್ತಕ್ಕಂಥದ್ದು ಬೇರೆ.
ಅಂದ್ರೆ ಇಷ್ಟು ದೊಡ್ಡ ಸಮಾವೇಶ.
ಸಮಾವೇಶನ ಪಾರ್ಟಿ ಮಾಡ್ತಾ ಇರ್ತಕ್ಕಂಥದ್ದು, ಪ್ರತಿಮೆಯ ಅನಾವರಣನ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು.
ಸರ್, ಯತ್ನಾಳ್ ಅವರು ಹೇಳ್ತಾರೆ, ಗೋಡ್ಸೆ ಅವ್ರನ್ನ ಏನು ಕೊಂದ್ರಲ್ಲ, ಆ ಒಂದು ಪಾತ್ರದಲ್ಲಿ ನೆಹರು ಅವರ ಪಾತ್ರ ಇದೆ ಅನ್ನುವಂಥದ್ದು.
ಸರ್, ಅವ್ರು ಹೆಂಗ್ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಸರ್.
ಯಾರ್ದು?
ಯತ್ನಾಳ್ ಅವ್ರ ಆರೋಪ.
ಏ ಬಿಡಪ್ಪ, ಮೆಂಟ್ಲ್ ಮೆಂಟಲ್ ಅವ್ರಿಗೆಲ್ಲ ನಾವು
ಯತ್ನಾಳ್ ಅವ್ರು ಹೇಳ್ತಾರೆ ಸರ್, ನೆಹರು ಅವರ ಪಾತ್ರ ಇದೆ ಅಂತ ಹೇಳಿ.
ಅಯ್ಯೋ, ನಿಮಗೆ ಇತಿಹಾಸ
ಮಾತಾಡಲ್ಲ.
ಅಂದ್ರೆ ಒಂದು
ಅವ್ರಿಗೂ ಗೊತ್ತಿಲ್ಲ, ಯತ್ನಾಳ್ಗಂತೂ ಓದ್ಕೊಂಡಿಲ್ಲ, ಏನು ಗೊತ್ತಿಲ್ಲ ಪಾಪ, ಇತಿಹಾಸ ಗೊತ್ತಿಲ್ಲ.
ಯಾಕೆ
ಅಂಬೇಡ್ಕರ್ ಅವ್ರು ಏನು ಹೇಳಿದ್ರು ಗೊತ್ತಾ? ಇತಿಹಾಸ ಗೊತ್ತಿಲ್ಲದವರು ಭವಿಷ್ಯ ರೂಪಿಸಕ್ಕಾಗದೇ ಇಲ್ಲ ಅಂತ. ಅವ್ರಿಗೇನು ಇತಿಹಾಸ ಗೊತ್ತಿಲ್ಲ ಅವ್ರಿಗೆ. ಹಾಂ, ಗೋಡ್ಸೆ ತಾನೇ ಕೊಂದಾಕದ್ದು ಮಹಾತ್ಮ ಗಾಂಧೀಜಿನ. ಅವ್ರ ಜೊತೆ ಶಾಮೀಲಾಗಿದ್ದವ್ರು ಯಾರು ಗೊತ್ತಾ ನಿಮಗೆ? ಹಾಂ, ಸಾವರ್ಕರ್ ಮೇಲೆ ಕೇಸ್ ಇತ್ತು ಗೊತ್ತಾ ನಿಮಗೆ?
ಸುಮ್ಮನೆ ಅಪಪ್ರಚಾರ.
ಹ್ಞೂ, ನಿಮ್ಗೇನೋ ಗೊತ್ತಿಲ್ಲ, ಮಾಡಿಲ್ಲ, ಸುಮ್ಮನೆ ಏನು ಕೇಳಿದ್ರೆ ಏನು ಹೇಳಿದ್ರು?